ಮಾತನಾಡಿದಕ್ಕೆ. ಮೈಸೂರಿನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ಭೇಟಿಯನ್ನ ಕೊಟ್ಟಿದ್ದಾರೆ. ಸ್ಥಳಕ್ಕೆ Pramila Naidu ಭೇಟಿಯನ್ನ ನೀಡಿರುವಂತದ್ದು, ಪರಿಶೀಲನೆಯನ್ನ ಮಾಡಿದ್ದಾರೆ. ಅಲ್ಲಿ ರಾಜ್ಯ ಮಹಿಳಾ ಆಯೋಗ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಸಂತ್ರಸ್ತೆಯ ಜೊತೆ ಈಗಾಗಲೇ ಮಾತನಾಡಿದ್ದೇನೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ Pramila Naidu ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಹಿಂದಿನ ದಿವಸ ಏಳು ಗಂಟೆಗೆ ಆ ಹೆಣ್ಮಕ್ಳು ಅವರಿಬ್ರು ಇಲ್ಲಿಗೆ ಬಂದಿರ್ತಾರೆ. ಈ ಒಂದು ಸ್ಪಾಟಲ್ಲಿ ನಾವು ಹೋಗಿ ನೋಡಿದ್ವಿ, ಆ ಸ್ಪಾಟಲ್ಲಿ ಬಂದಿರ್ತಾರೆ. ಈಗ ಬಂದಿರೋ ಮಾಹಿತಿ ಪ್ರಕಾರ, ಯಾಕಂದರೆ ಇನ್ನೂ ಅಂಡರ್ ಇನ್ವೆಸ್ಟಿಗೇಷನ್ ಇದೆ, ಅದಕ್ಕೆ ಯಾವುದೋ ಒಂದು ಕ್ಲಿಯರ್ ಆಗಿ ನಾನು ಹೇಳೋಕ್ಕಾಗಲ್ಲ. ಆ ಕಡೆ ಅವರು ಏನೋ ಕುಡಿದು ಕುಳಿತಿದ್ರು ಆ ಆರು ಯುವಕರು ಇಲ್ಲಿ ಬಂದು ಆ ವಿದ್ಯಾರ್ಥಿಗೆ ಕಲ್ಲಲ್ಲಿ ಚಚ್ಚಿದ್ದಾರೆ ಮತ್ತು ಆ ಹೆಣ್ಮಗಳನ್ನ ಅವರು ಅತ್ಯಾಚಾರ ಮಾಡಿದ್ದಾರೆ ಅಂತ ಆ ಸ್ಪಾಟಲ್ಲಿ ಪೊಲೀಸರು ಅಲ್ಲಿ ಮೂವತ್ತು ನಾಲ್ಕು ಒಂದು ಆರ್ಟಿಕಲ್ ಏನು ಸಿಕ್ಕಿದೆ ತೊಗೊಂಡಿದ್ದಾರೆ.
ಅಲ್ಲಿ ಮುಂದೆ ನಿಲ್ಲಿಸ್ಕೊಬೋದ ಕರೆಕ್ಟಾಗಿ ಯಾಕೆ ಹಿಂಗೆ?
ಇದು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ನಾನು ಮಹಿಳೆಗೆ ಅಧ್ಯಕ್ಷೆಗೆ ಒಂದು ವರ್ಷ ನಾಲ್ಕು ತಿಂಗಳು ಆಗ್ತಾ ಇದೆ. ನಾನು ಹಲವಾರು ಕೇಸ್ಗಳು ನಮಗೆ ಬರುತ್ತೆ. ನಮ್ಮ karnataka ದ ಪೊಲೀಸವರು ನಿಜವಾಗ್ಲೂ ಒಳ್ಳೆಯ ಕೆಲಸನೇ ಮಾಡ್ತಾರೆ.
ಮೈಸೂರಿನಲ್ಲಿ ವಿದ್ಯಾರ್ಥಿನಿ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕಾರ್ಯಕರ್ತೆಯರಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ. ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿ ಒಂದು ಪ್ರೊಟೆಸ್ಟ್ ಮಾಡಲಾಗಿರುವಂಥದ್ದು. ಮೈಸೂರು ಹಾಗೂ ಬೆಂಗಳೂರಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಮೌರ್ಯ ವೃತ್ತದ ಬಳಿ ಮಹಿಳಾ ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿದ್ರು. ಬೆಂಗಳೂರಿನಲ್ಲಿ ಬಿ ಕೆ ಹರಿಪ್ರಸಾದ್, ಸಲೀಂ ಅಹಮದ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ಉಪಸ್ಥಿತಿ ಇತ್ತು. ಅಲ್ಲಿ ಅತ್ಯಾಚಾರ ಆರೋಪಿಗಳನ್ನ ಬಂಧಿಸಲಿಕ್ಕೆ ಆಗ್ರಹ ಪಡಿಸಿದ್ದಾರೆ. ಮೈಸೂರು ವಿದ್ಯಾರ್ಥಿನಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೊಂದು ಹೇಯ ಕೃತ್ಯ ಅಂತ ಜಯಮೃತ್ಯುಂಜಯ ಸ್ವಾಮೀಜಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದು ಕನ್ನಡಿಗರು ತಲೆ ತಗ್ಗಿಸುವಂತ ಸಂಗತಿ, ನಿರ್ಭಯ ಆರೋಪಿಗಳಿಗೆ ಆದ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು, ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸಬೇಕು ಅಂತ ಹೇಳಿದ್ರು.
karnataka ಕ್ಕೆ ಕನ್ನಡಮ್ಮ ಅಂತ ಕರಿತೀವಿ. ಇಂಥ ತಾಯಿಗೆ ಗೌರವ ಕೊಡುವಂಥ ಈ ನಾಡಿನೊಳಗಡೆ ಇವ ಚಿಕ್ಕ ಮಕ್ಕಳ ಮೇಲೆ ಮತ್ತು ವಿದ್ಯಾರ್ಥಿಗಳ ಮೇಲೆ, ಯುವತಿಯರ ಮೇಲೆ ಆಡು ಹಗಲೇ ಗ್ಯಾಂಗ್ರೇಪ್ ಆಗುವಂಥ ಪ್ರಕರಣ ಖಂಡಿತವಾಗಿ ನಿರ್ಭಯ ಪ್ರಕರಣದಿಂದಲೇ ಭಾಳ ನೋವಾಗಿತ್ತು. ಮತ್ತು ಇಂಥ ಘಟನೆಗಳು ಅದು ನಮ್ಮ ಮೈಸೂರು ಪ್ರಾಂತ್ಯದೊಳಗೆ, ಅದು ಚಾಮುಂಡಿಯ ತಪ್ಪಲಿನ ಕೆಳಗಡೆ ಇಡೀ ಕನ್ನಡಿಗರು ತಲೆ ತಗ್ಗಿಸುವ ಸಂಗತಿ. ಕೂಡಲೇ ಅವತ್ತಿನ ನಿರ್ಭಯ ಪ್ರಕರಣಕ್ಕೆ ಯಾವ ರೀತಿಯಾಗಿ ಗಲ್ಲು ಶಿಕ್ಷೆಯನ್ನು ಕೊಡುವಂಥ ಕಠಿಣ ತೀರ್ಮಾನ ತೆಗೆದುಕೊಂಡಿದ್ದೀರಿ, ಅದೇ ರೀತಿಯಾದ ಕಠಿಣ ತೀರ್ಮಾನವನ್ನು ತೆಗೆದುಕೊಳ್ಳೋದ್ರ ಮೂಲಕವಾಗಿ karnataka ದ ಕಾನೂನು ಇಡೀ ನಾ ದೇಶಕ್ಕೆ ಮಾದರಿಯಾಗುವಂತೆ ಗಟ್ಟಿ ತೀರ್ಮಾನವನ್ನು ಸಂಬಂಧಪಟ್ಟ ಕಾನೂನು ಇಲಾಖೆ ಕೈಗೊಳ್ಳಬೇಕು ಅಂತ.
ಕಠಿಣವಾದಂಥ ನಿರ್ಣಯ ತಗೋಬೇಕು ಸರ್ಕಾರ.
ಇಂಥವ್ರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಸಹಿಸಬಾರ್ದು ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿಯೂ ಸಹ ಶೀಘ್ರವಾಗಿ ನ್ಯಾಯ ಕೊಡುವಂಥದ್ದಾಗಬೇಕು. ಯಾಕಂದ್ರೆ ಏನಾಗ್ತದೆ, ಇಂಥ ಪ್ರಕರಣಗಳಲ್ಲಿ ಹತ್ತಾರು ವರ್ಷ ಹೋಗೋದ್ರಿಂದ ಎಷ್ಟೋ ಸಾಕ್ಷ್ಯ ನಾಕ್ಷ್ಯಗಳಾಗುವಂಥದ್ದು, ಭಯಪಡಿಸುವಂಥದ್ದು ಆಗ್ತದೆ. ಇಂಥ ಪ್ರಕರಣದಲ್ಲಿ ಸಿಕ್ಕವರಿಗೆ ಜಾಮೀನು ಕೊಡೋದಾಗಲಿ ಮತ್ತು ಅದು ಕಾಲ ಮಿತಿಯೊಳಗೆ ನ್ಯಾಯ ಕೊಟ್ಟರೆ, ಇಂಥವ್ರನ್ನ ಗಲ್ಲಿಗೇರಿಸುವಂಥ ಕೆಲಸ ಆದರೆ ನಿಶ್ಚಿತವಾಗಿಯೂ ಇಂಥ ಪ್ರಕರಣಗಳು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇದೆ. ವರ್ಷಾನುಗಟ್ಟಲೆ ಕಾಲ ಕಳೆಯುವಂಥದ್ದನ್ನು ಬಿಟ್ಟು ವಿಶೇಷ ಕೋರ್ಟನ್ನು ಇದಕ್ಕೆ ನೇಮಿಸಬೇಕು ಇಂಥ ಪ್ರಕರಣಗಳಿಗೆ. ಅದನ್ನು ಆದಷ್ಟು ಬೇಗನೆ ಸುಪ್ರೀಂ ಕೋರ್ಟ್ವರೆಗಿನ ಪ್ರೊಸೆಸ್ ಏನಿದೆ ಆರು ತಿಂಗಳಲ್ಲಿ ಮುಗಿದು ಅಂಥ ದುಷ್ಟರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತ ನಾನು ಆಗ್ರಹ ಮಾಡ್ತೀನಿ.
ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ.